ಯಾರು ಮಾಡಿಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ಯಾರು ಮಾಡಿಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ದುಡ್ಡಿರುವರಂತೂ ಇನ್ನು ದುಡ್ಡು ದುಡ್ಡು ಬೇಕಂತಾರೆ, ದುಡ್ಡಿರುವರಂತೂ ಇನ್ನು ದುಡ್ಡು ದುಡ್ಡು ಬೇಕಂತಾರೆ, ದುಡ್ಡಿಲ್ದವ್ರಂತೂ ಇನ್ನು ದುಡ್ಡು ದುಡ್ಡು ಎಲ್ಲಂತಾರೆ, ದುಡ್ಡಿಲ್ದವ್ರಂತೂ ಇನ್ನು ದುಡ್ಡು ದುಡ್ಡು ಎಲ್ಲಂತಾರೆ. ಯಾರು ಮಾಡ್ಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ಯಾರು ಮಾಡ್ಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ದುಡ್ದು ದುಡ್ದು ಕುಡ್ದು ಕುಡ್ದು ಗಂಡ ಮನೆಗೆ ಬರ್ತಾನೆ, ದುಡ್ದು ದುಡ್ದು ಕುಡ್ದು ಕುಡ್ದು ಗಂಡ ಮನೆಗೆ ಬರ್ತಾನೆ. ಕುಡ್ದು ಬಂದ ಗಂಡನ ಜೇಬ್ ತಡ್ಕಿದೆಂಟಿ ದುಡ್ಡು ಎಲ್ಲಂತಾಳೆ, ಕುಡ್ದು ಬಂದ ಗಂಡನ ಜೇಬ್ ತಡ್ಕಿದೆಂಟಿ ದುಡ್ಡು ಎಲ್ಲಂತಾಳೆ. ಯಾರು ಮಾಡಿಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ಜೇಬ್ ತಡ್ಕಿದೆಂಟಿ ಗಂಡನ ದುಡ್ಡ ಎತ್ಕೊಂಡೋಗಿ ಬಡ್ಡಿಗೆ ಬಿಡ್ತಾಳೆ, ಜೇಬ್ ತಡ್ಕಿದ ಹೆಂಡ್ತಿ ಗಂಡನ ದುಡ್ಡ ಎತ್ಕೊಂಡೋಗಿ ಬಡ್ಡಿಗೆ ಬಿಡ್ತಾಳೆ. ಜೇಬ್ ತಡ್ಕಿದವ್ವನ್ ಕಂಡ ಮಕ್ಕಳು ಅಪ್ಪನ ಜೇಬೆ ನೋಡ್ತವೆ, ಜೇಬ್ ತಡ್ಕಿದವ್ವನ್ ಕಂಡ ಮಕ್ಕಳು ಅಪ್ಪನ ಜೇಬೆ ನೋಡ್ತವೆ. ಇರೋದೆಲ್ಲ ಬಳ್ಕೊಂಡೋಗಿ ಮಕ್ಕಳು ಚಾಕ್ಲೇಟ್ ತಿಂತವೆ, ಇರೋದೆಲ್ಲ ಬಳ್ಕೊಂಡೋಗಿ ಮಕ್ಕಳು ಚಾಕ್ಲೇಟ್ ತಿಂತವೆ. ಯಾರು ಮಾಡಿಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ. ಯಾರು ಮಾಡಿಬಿಟ್ರೋ ಯಪ್ಪ ಸಂಸಾರವ, ಎದ್ರು ಬಿದ್ರು ನೂರೆಂಟು ತಾಪತ್ರಯ.